بسم الله الرحمن الرحيم. رب اشرح لي صدري ويسر لي أمري واحلل عقدة من لساني يفقهوا قولي واهد قلبي بحق سيدنا محمد صلى الله عليه وسلم.
DINAKKONDU HADEES ಭಾಗ 1071. ಇವತ್ತಿನ ವಿಷಯ, ಇವರಿಗೆ ದಾನ ನೀಡಿದರೆ ದುಪ್ಪಟ್ಟು ಪ್ರತಿಫಲ ಸಿಗುತ್ತದೆ. ನಮಗೆ ದಾನ ನೀಡುವಂತಹ ಸ್ವಭಾವವಿರುತ್ತದೆ. ಆದರೆ ಇವತ್ತಿನ ಹದೀಸ್ ತರಗತಿಯಲ್ಲಿ ಹೇಳುವಂತಹ ಒಂದು ವಿಭಾಗ, ಅವರಿಗೆ ದಾನ ನೀಡಲು ನಾವು ಹಿಂಜರಿಯುತ್ತೇವೆ. ಆದರೆ ಅವರಿಗೆ ದಾನ ನೀಡಿದರೆ ದುಪ್ಪಟ್ಟು ಪ್ರತಿಫಲ ನಮಗೆ ಸಿಗುತ್ತದೆ. ಹಾಗಾದರೆ ಅವರು ಯಾರು ಎಂಬುದನ್ನು ಹದೀಸ್ ಮೂಲಕ ತಿಳಿಯೋಣ. ಇಮಾಮ್ ಮುಸ್ಲಿಂ ರಲಿಯಲ್ಲಾಹು ಅನ್ಹುರವರು ವರದಿ ಮಾಡಿದಂತಹ ಹದೀಸ್, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, إن الصدقة للذى قرابة يضاعف أجرها مرتين. ನಿನ್ನ ಕುಟುಂಬಸ್ಥರಿಗೆ ನೀನು ದಾನ ನೀಡುವುದು ಅದು ನಿನಗೆ ದುಪ್ಪಟ್ಟು ಪ್ರತಿಫಲವನ್ನು ನೀಡುತ್ತದೆ ಎಂದು. ಆದ್ದರಿಂದ ದಾನ ನೀಡುವಾಗ ಮೊದಲು ನಮ್ಮ ಕುಟುಂಬದಲ್ಲಿ ಬಡವರಿದ್ದಾರಾ, ನಿರ್ಗತಿಕರಿದ್ದಾರಾ, ಅವರಿಗೆ ನಾವು ದಾನವನ್ನು ನೀಡೋಣ, ಅವರನ್ನು ನಾವು ಸಂರಕ್ಷಿಸೋಣ. ಅದಕ್ಕೆ ನಮಗೆ ದುಪ್ಪಟ್ಟು ಪ್ರತಿಫಲ ಅಲ್ಲಾಹನಿಂದ ಸಿಗುತ್ತದೆ. ಆದ್ದರಿಂದ ನಮ್ಮ ಕುಟುಂಬದಲ್ಲಿ ಯಾರೂ ಕೂಡ ನಿರ್ಗತಿಕರಾಗಿ ಬಡವರಾಗಿ ಉಳಿಯದೆ, ನಾವು ಶ್ರೀಮಂತರಾದರೆ ನಮ್ಮ ಶ್ರೀಮಂತಿಕೆಯಿಂದ ಅವರನ್ನು ನಾವು ಸಂರಕ್ಷಿಸಬೇಕು. ಅಲ್ಲಾಹನು ಒಬ್ಬರಿಗೆ ಶ್ರೀಮಂತಿಕೆಯನ್ನು ನೀಡಿದರೆ ಅಲ್ಲಾಹನು ಅವರ ಮೂಲಕ ಬಡವರನ್ನು ಸಹಾಯ ಮಾಡಲಿಕ್ಕೋಸ್ಕರ, ಸಹಾಯ ನೀಡಲಿಕ್ಕೋಸ್ಕರ ಅವರಿಗೆ ಸಂಪತ್ತನ್ನು ನೀಡಿದ್ದಾನೆ ಎಂದಾಗಿದೆ ಅದರ ಅರ್ಥ. ಆದ್ದರಿಂದ ನಮ್ಮ ಕುಟುಂಬಸ್ಥದಲ್ಲಿ ಬಡವರಿದ್ದರೆ ಅವರ ಸಂರಕ್ಷಣೆಯ ಹೊಣೆಯನ್ನು ನಾವು ಹೊತ್ತು ಅವರಿಗೆ ಸಹಾಯ ಸಹಕರಣೆಯನ್ನು ಮಾಡಬೇಕು. ಅಲ್ಲಾಹನು ಈ ರೀತಿ ಕುಟುಂಬದಲ್ಲಿರುವಂತಹ ಬಡವರನ್ನು, ನಿರ್ಗತಿಕರನ್ನು ಸಹಾಯ ಮಾಡಲು ಅಲ್ಲಾಹನು ನಮಗೆ ತೌಫೀಕ್ ನೀಡಿ ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.